ನಮಸ್ಕಾರ ವೀಕ್ಷಕರೇ, ಡಿಎಂಎಸ್ ವಾಯ್ಸ್ಗೆ ಸ್ವಾಗತ. ನಾನು ನಜೀರ್ ಅಹಮದ್ ಚೋರಗಸ್ತಿ.
ತಾಳಿಕೋಟೆ ತಾಲೂಕಿನ ಕೊಣ್ಣೂರು ಗ್ರಾಮದಲ್ಲಿ ತೊಗರಿ ಖರೀದಿ ಕೇಂದ್ರಕ್ಕೆ ಚಾಲನೆ ನೀಡಿದ ಗ್ರಾಮದ ಪೂಜ್ಯರಾದ ಶ್ರೀನಾಥ್ ಹಿರೇಮಠ್ ಸ್ವಾಮೀಜಿಯವರು ಹಾಗೂ ಗ್ರಾಮದ ಗಣ್ಯರಾದ ಚಂದ್ರಶೇಖರ್ ಪೊಲೀಸ್ ಪಾಟೀಲ್ ಮಾತನಾಡಿ, ಪ್ರತಿ ವರ್ಷದಂತೆ ಈ ವರ್ಷವೂ ತೊಗರಿ ಖರೀದಿ ಕೇಂದ್ರ ಪ್ರಾರಂಭವಾಗಿದೆ. ತೊಗರಿ ಬೆಳೆದ ರೈತರು ಇದರ ಲಾಭ ಪಡೆದುಕೊಳ್ಳಬೇಕು. ತೊಗರಿ ಖರೀದಿ ಕೇಂದ್ರ ರೈತರಿಗೆ ಬಹಳ ಅನುಕೂಲವಾಗಿದೆ. ಬೇರೆ ಗ್ರಾಮಗಳಿಂದ ಬಂದ ರೈತರಿಗೂ ಕೂಡ ಇಲ್ಲಿ ಅವಕಾಶ ಕೊಡಲಾಗುವುದು. ಕೊಣ್ಣೂರು ಗ್ರಾಮದ ತೊಗರಿ ಖರೀದಿ ಕೇಂದ್ರದಲ್ಲಿ ರೈತರು ಮತ್ತು ಗ್ರಾಮಸ್ಥರು ಶಾಂತಿ ಮತ್ತು ತಾಳ್ಮೆಯಿಂದ ವರ್ತಿಸಬೇಕು. ತೊಗರಿ ಖರೀದಿ ಕೇಂದ್ರದಲ್ಲಿ ಕೆಲಸ ಮಾಡುವ ಕಾರ್ಮಿಕರ ಮತ್ತು ಸಿಬ್ಬಂದಿಯ ಜೊತೆಯಾಗಲಿ ಗಲಾಟೆ ದಬ್ಬಾಳಿಕೆ ಮಾಡಿದವರ ವಿರುದ್ಧ ಕಾನೂನು ಕ್ರಮ ಜರುಗಿಸಲಾಗುವುದು ಎಂದು ಎಚ್ಚರಿಕೆ ನೀಡಿದರು. ತೊಗರಿ ಖರೀದಿ ಕೇಂದ್ರದ ಭದ್ರತೆಗಾಗಿ ಎರಡು ಹೈಟೆಕ್ ವಿದ್ಯುತ್ ದೀಪಗಳು, ಎರಡು ಸೋಲಾರ್ ದೀಪಗಳು, ಎರಡು ಸಿಸಿ ಕ್ಯಾಮೆರಾಗಳು ಅಳವಡಿಸಲಾಗಿದೆ. ಪಿಕೆಪಿಎಸ್ ಬ್ಯಾಂಕಿನ ಅಧ್ಯಕ್ಷರಾದಂತಹ ರಾಮನ್ ಗೌಡ ನೀರಲಗಿ ಮಾತನಾಡಿ, ನಮ್ಮ ತೊಗರಿ ಖರೀದಿ ಕೇಂದ್ರದಲ್ಲಿ ರೈತರಿಗೆ ತೊಂದರೆ ಆಗದಂತೆ ನೋಡಿಕೊಳ್ಳುತ್ತೇವೆ. ರೈತರು ಸಹಕರಿಸಬೇಕು. ರೈತರು ಮತ್ತು ಗ್ರಾಮಸ್ಥರು ಸಹಕಾರ ನೀಡಿದ್ರೆ ಸರ್ಕಾರದ ಅನೇಕ ರೀತಿಯ ಸರ್ಕಾರಿ ಸೌಲಭ್ಯಗಳನ್ನು ರೈತರಿಗೆ ತಲುಪಿಸುವ ಕೆಲಸ ಮಾಡುತ್ತೇನೆ. ಆನ್ಲೈನ್ನಲ್ಲಿ ನೋಂದಣಿ ಮಾಡಿದ ಕ್ರಮ ಸಂಖ್ಯೆ ಪ್ರಕಾರ ರೈತರ ತೊಗರಿ ಖರೀದಿ ಕೇಂದ್ರಕ್ಕೆ ತರಲು ಹೇಳಲಾಗುವುದು. ರೈತರು ಸಹಕರಿಸಬೇಕು ಎಂದರು. ತೊಗರಿ ಖರೀದಿ ಕೇಂದ್ರದ ಪೂಜಾ ಕಾರ್ಯಕ್ರಮದಲ್ಲಿ ಸರ್ವ ಸದಸ್ಯರು, ಗ್ರಾಮಸ್ಥರು ಭಾಗವಹಿಸಿದ್ರು. ವರದಿ ಬಂದೇ ನವಾಜ್ ಕೊಳ್ಳ್ಯಾಳ್, D M S News, Talikote, ನಿಮ್ಮದೇ ಧ್ವನಿ.
ಉದ್ಘಾಟನೆ ಮಾಡಿ ಸೋಮವಾರ ನಮ್ಮ ತೊಗರಿ ತುಂಬಕ್ಕೆ ಪ್ರಾರಂಭ ಆಗ್ತದೆ.
ಪಾಳೆ ಪ್ರಕಾರ ಮಾಡ್ತೀವಿ.
ನಾವು ಯಾವುದೇ ಇದ್ರೂ ಇದರಲ್ಲಿ ಭೇದ ಭಾವ ಇರಲಾರ್ದ ಪಾಳೆ ಪ್ರಕಾರ ನಾವು ತೊಗರಿ ಕೇಂದ್ರ ಪ್ರಾರಂಭ ಮಾಡ್ತೀವಿ.
ಪಾಳೆ ಮುಗಿದ ನಂತರ ಬೇರೆ ರೈತರಿಗೂ ಅವಕಾಶ ಕೊಡೋಣ.
ಇಲ್ಲ, ಎಲ್ಲ ಎಲ್ಲ ರೈತರು ಅವ್ರವ್ರ ರೈತರೇ. ಬೇಲೂರವರು ನಮ್ಗೆ ಪಕ್ಕದೂರವ್ರು ರೈತರ. ಅವ್ರು ಯಾಕೆ ಬಂದಾರ, ಇವ್ರು ಯಾಕೆ ಬಂದಾರ, ಸ್ವಲ್ಪ ನಮ್ಮಲ್ಲಿ ವಾದ ಮಾಡ್ತಾರೆ. ಆ ವಾದ ಬಿಟ್ಟು ಸ್ವಲ್ಪ ಇಲ್ಲಿ ರೈತರಂದ ಭಾವನೆಯಿಂದನೇ ಎಲ್ಲರೂ ಹೋಗ್ಬೇಕಂತ ನಾವು ಇಷ್ಟೇ ಕೇಳ್ಕೊಂಡು ನಮ್ಮ ಪತ್ರಕರ್ತರು ಬಂದಕ್ಕೆ ಎಲ್ಲ ಧನ್ಯವಾದಗಳು, ನಮಸ್ಕಾರ.
ದೂರ ನಿಂತ್ರಿ ಹಂಗ.
ಅಣ್ಣ, ನೆನ್ಪು ಸಕ್ಕರೆ
ಬರ್ರಿ, ಇನ್ನೊಂದು ಪುಟ್ಟ ಸಕ್ಕರೆ ಕೊಡ್ರಿ.
ಕೈ ಇಡ್ರಿ.
ಇಡ್ರಿ ಕೈ ಇಡ್ರಿ.
ಹಿಂಗ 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 ನಿಂದ್ರಿ, ಎಲ್ಲರೂ ಬರ್ತದ.
ಚಪ್ಪಲ್ ತೆಗಿ, ಚಪ್ಪಲ್ ತೆಗಿ.
ಹಿಂಗೆ ಹಿಂಗೆ
ಮರ್ಯಾಗ ಕುಂದ್ರಸ್ ಕಡಿಕ.
ಏ ಮೆಂಬರ್ ಅದಾನ್ರಿ ಹೆಂಗೆ?
ದೃಷ್ಟಿಯಿಂದ ಪ್ರತಿ ರೈತರಿಗೂ ಖಚಿತವಾಗಿ ಒಂದು ಕ್ವಿಂಟಲಿಗೆ ಎಂಟು ಸಾವಿರ ರೂಪಾಯಿ ಅಂತೂ ಖಚಿತವಾಗಿ ಸಿಗ್ತದೆ ಅನ್ನುವಂಥ ಭರವಸೆ ಇದೆ. ನಂತರ ಪೇಮೆಂಟ್ ಕೂಡ ಭಾಳ ತೀವ್ರಗತಿಯಲ್ಲಿ ಹಾಕ್ತಾರೆ. ಹಿಂಗಾಗಿ ಅನುಕೂಲ ಆಗ್ತದೆ. ರೈತರ ಸಂಕಷ್ಟದಿಂದ ಪಾರು ಮಾಡಲಿಕ್ಕೆ ಪ್ರಯತ್ನ ಪಟ್ಟಂಥ ಸರ್ಕಾರಕ್ಕೂ ಹಾಗೂ ನಮ್ಮ ಆಡಳಿತ ಮಂಡಳಿಗೂ ಹಾಗೂ ಸಿಬ್ಬಂದಿ ವರ್ಗದವರಿಗೂ ಇದೆಲ್ಲ ಸಹ ಸಹಕರಿಸಿದಂಥ ಊರಿನ ಜನರಿಗೆ ಎಲ್ರಿಗೂ ಹಾಗೂ ತಮ್ಮೆಲ್ಲ ಪತ್ರಕರ್ತ ಬಂಧುಗಳಿಗೂ ಎಲ್ರಿಗೂ ಅನಿಸುತ್ತಾ ನನ್ನ ಒಂದೆರಡು ಅನಿಸಿಕೆಗಳನ್ನು ಮುಗಿಸ್ತೀನಿ.